Hello friends, welcome back to my channel. ನಾನಿವತ್ತು ಮಾಡ್ತಿರೋಂತಹ ರೆಸಿಪಿ ರೊಟ್ಟಿ. ಅತಿ ಸುಲಭವಾಗಿ ರುಚಿಕರವಾದಂತಹ ತುಂಬ ಸಾಫ್ಟ್ ಆದಂತಹ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ.
ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಮೊದಲನೇದಾಗಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೋಬೋದು. ನೀವು ಖಾರ ಯಾವ ರೀತಿ ತಿಂತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ಮತ್ತು ಆನಿಯನ್ನು, ಈರುಳ್ಳಿ ಮತ್ತು ಕುದಿನ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಮತ್ತು ಒಂದು ಬಟ್ಲು ಗೋಧಿ ಹಿಟ್ಟು ಮತ್ತು ಒಂದು ಬಟ್ಲು ಮೈದಾ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀವು ಸಣ್ಣ ಸಣ್ಣದಾಗಿ ಹಚ್ಕೋಬೇಕು. ಮತ್ತು ನೀರು, ಇದಿಷ್ಟು ಬೇಕು ರೊಟ್ಟಿ ಮಾಡೋದಕ್ಕೆ. ರೊಟ್ಟಿ ಮಾಡೋದಕ್ಕೆ ಕಲಿಸ್ಕೋಬೇಕು. ಮೊದಲನೇದಾಗಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದನ್ನೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದನ್ನೆಲ್ಲ ಒಂದ್ಸಲಿ ಕಲಿಸ್ಕೋಬೇಕು. ಕಲಿಸ್ಕೊಳ್ಳೋದ್ರಿಂದ ಎಲ್ಲ ಮಿಕ್ಸ್ ಆಗುತ್ತೆ. ಈಗ ಮೈದಾನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮತ್ತು ಗೋಧಿ ಹಿಟ್ಟು ಇದಿಷ್ಟು ಆ್ಯಡ್ ಮಾಡ್ತಿದ್ದೀನಿ. ಇದನ್ನಿಷ್ಟು ಆ್ಯಡ್ ಮಾಡಿ ಕಲಿಸ್ಕೋಬೇಕು. ನೀಟಾಗಿ ಎಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು.
ಈಗ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಕಲಿಸ್ತಾ ಹೋಗಬೇಕು. ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಅಂದಹಾಗೆ ನೀರು ಜಾಸ್ತಿ ಹಾಕ್ಕೊಳ್ಳೋದಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಹೋದಂಗೆ ಒಂದು ಹದಕ್ಕೆ ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದೇ ಥರ ಕಲಿಸ್ಕೊಂಡು ಹೋಗಿ ಲಾಸ್ಟಿಗೆ ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ನೆಂದಿದ್ದಾದಮೇಲೆ ಅಂದರೆ ಊರ್ಕೊಳ್ಳುತ್ತೆ ನಮ್ಮ ಭಾಷೆಲಿ ಹೇಳೋದಾದರೆ. ಆಮೇಲೆ ನೀವು ರೊಟ್ಟಿ ಹಾಕೋದಕ್ಕೆ ಅದು ಈಸಿ ಆಗುತ್ತೆ. ನೋಡೋದಕ್ಕೆ ಕೂಡ ಬೇಕಾದರೆ ನೋಡ್ಬೋದು, ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಕಲಿಸ್ತಿರೋ ಹಿಟ್ಟನ್ನು ನೀವು ನೋಡೋದಾದರೆ ಇಲ್ಲಿ ನಾನು ಒಂದು ನಾಲ್ಕು ಜನಕ್ಕಾಗಷ್ಟು ಮಾಡ್ತಿದ್ದೀನಿ. ಇಲ್ಲಿ ಏನಿಲ್ಲ ಅಂತಂದರೂ ಆರೇಳು ರೊಟ್ಟಿನ ನೀವು ಮಾಡ್ಕೋಬೋದು.
ಸೊ ನೋಡ್ತಿದ್ದೀರಲ್ಲ, ಈ ಅದಕ್ಕೆ ನೀವು ಕಲಿಸ್ಕೋಬೇಕು. ಈಗ ಸ್ಟವ್ ಆನ್ ಮಾಡಿ ಹೆಂಚು ಬಿಸಿ ಆಗಲಿಕ್ಕೆ ಇಡೋಣ. ಸ್ವಲ್ಪ ಬಿಸಿಯಾದ ನಂತರ ಹೆಂಚಿಗೆ ಸ್ವಲ್ಪ ಎಣ್ಣೆನ ಹಾಕಬೇಕು.
ಅದಾದ ನಂತರ ನೀವೇನು ಕಲಸಿಟ್ಕೊಂಡಿದ್ದೀರೋ ಆ ಹಿಟ್ಟನ್ನು ಸ್ವಲ್ಪ ಎತ್ಕೊಂಡು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು, ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಎತ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಅಗಲವಾಗಿ ಅನ್ಕೊಳ್ತಾ ಹೋಗಬೇಕು. ಈ ಥರ ಮಾಡಿದ್ದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹಬೆಲಿ ಇದಾದಾಗ ಆಯಿಲನ್ನು ಹಾಕ್ಕೋಬೇಕು. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಅದಾಗಿತ್ತಾದಮೇಲೆ ಒಂಚೂರು ಇದಾಗಿತ್ತು ಆಗ ನಿಮಗೆ ಗೊತ್ತಾಗುತ್ತೆ. ಅದನ್ನು ತಿರುವಾಕ್ಕೊಂಡು ಬೇಯಿಸ್ಕೋಬೇಕು. ಅದು ಹಬೆಲಿ ಬೇಯುತ್ತೆ. ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡಿಕೊಂಡು ತಿರುವಾಕ್ಕೋಬೇಕು. ಸೊ ಈ ಥರ ತಿರುವಾಕ್ಕೊಂಡು ಎರಡೂ ಕಡೆಯೂ ಬೇಯಿಸ್ಕೊಳೋದ್ರಿಂದ ಸೊ ಕರೆಕ್ಟಾಗಿ ಈಕ್ವಲ್ ಆಗಿ ಬೇಯುತ್ತೆ. ಆಗ ನೀವು ಸರ್ವ್ ಮಾಡ್ಬೋದು. ಸೊ ಇದೇ ಥರನೇ ಉಳಿದಿರೋ ಅಂತಹ ಹಿಟ್ಟೇನಿರುತ್ತೋ ಅದನ್ನೆಲ್ಲನೂ ರೊಟ್ಟಿ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಮಾಡೋದು, ಯಾವ ಥರ ಬಂದಿದೆ ಅಂತ. ಇದೇ ಥರ ಹೆಚ್ಚಿನ ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಖಂಡಿತ ಒಂದ್ಸಲಿ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಇಷ್ಟ ಆದರೆ ಒಂದು comment hockey. Thank you, thank you so much video ನೋಡಿದ್ದಕ್ಕೆ.